ಬಂಗಾರದ ಬಗ್ಗೆ ನನ್ನ ಹತ್ರ ಹುಡುಗಿ ಪ್ರಸ್ತಾಪ ಮಾಡೇ ಇಲ್ಲ ಯಾವತ್ತೂ. ಸಾರ್ವಜನಿಕರು ಬಂದೇ ಬರ್ತಾರೆ, ಹಂಗ್ ಪರಿಚಯ ಅಷ್ಟೇ, ಪರಿಚಯ ಅಷ್ಟೇ.
ನಾನು ಮಾಜಿ ಸಚಿವರ ಆಪ್ತೆ, ಗಣ್ಯರ ಜೊತೆ ಕಾಂಟ್ಯಾಕ್ಟ್ ಇದೆ, ಗೋಲ್ಡ್ ಬಿಸ್ನೆಸ್ ಮಾಡಬೇಕು ಅಂತ ಹೇಳಿ ಬಂಗಾರವನ್ನ ತೆಗೆದುಕೊಂಡು ಹಣ ಕೊಡದೆ ವಂಚಿಸ್ತಾ ಇದ್ದ ಐನಾತಿ ಮಹಿಳೆಯನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಇಷ್ಟಕ್ಕೂ ಆಕೆ ಯಾರ ಹೆಸರು ಹೇಳಿದ್ಲು, ಎಷ್ಟು ಮೌಲ್ಯದ ಚಿನ್ನ ಖರೀದಿಸಿದ್ಲು ಅನ್ನೋದರ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ ನೋಡಿ. ಕೆಜಿಗಟ್ಟಲೆ ಚಿನ್ನಾಭರಣ, ವಜ್ರ ಖರೀದಿ ಮಾಡಿ ಕೋಟ್ಯಾಂತರ ರೂಪಾಯಿ ನಾಮ. ಚಿನ್ನ ಕೊಟ್ಟ ಮಾಲೀಕನಿಗೆ ಧಮಕಿ ಹಾಕಿ ಬೆದರಿಸಿದ ಮಹಿಳೆ. ಸುಲಭವಾಗಿ ಹಣ ಸಂಪಾದಿಸಲು ಅಡ್ಡದಾರಿ ಹಿಡಿದ ಶ್ವೇತಾ ಗೌಡ. ಈ ಫೋಟೋದಲ್ಲಿ ಕಾಣುವ ಈಕೆಯ ಹೆಸರು ಶ್ವೇತಾ ಗೌಡ. ಸಾಮಾಜಿಕ ಚಟುವಟಿಕೆಗಳಲ್ಲಿ ಆಕ್ಟಿವ್ ಆಗಿದ್ದು ಸುಲಭವಾಗಿ ಹಣ ಸಂಪಾದಿಸಲು ಅಡ್ಡದಾರಿ ಹಿಡಿದಿದ್ಲು. ಮಾಜಿ ಸಚಿವ varthur prakash ಆಪ್ತೆ ಎಂದು ಹೇಳಿಕೊಂಡು ಅವೆನ್ಯೂ ರಸ್ತೆಯಲ್ಲಿರುವ ನವರತ್ನ ಜ್ಯುವೆಲರ್ಸ್ನಲ್ಲಿ 2.945 ಕೆಜಿ ಗೋಲ್ಡ್ ಖರೀದಿ ಮಾಡಿದ್ದಾಳೆ. ಆದ್ರೆ ಹಣ ಕೊಡದೆ ಸತಾಯಿಸಿದ್ದಾಳೆ. ಇದರಿಂದ ಮಾಲೀಕ ಕಮರ್ಷಿಯಲ್ ಸ್ಟ್ರೀಟ್ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ರು. ಇನ್ನು ಕರೆ ಮಾಡಿದ್ರೆ ಕ್ಯಾರೆ ಎನ್ನದೇ ಸತಾಯಿಸ್ತಾ ಇದ್ಲು. ಇದಕ್ಕೂ ಮೊದಲು ಇದೇ ರೀತಿ ಮಾಡಿದ್ದಂತೆ. ಜಾಮೀನು ಪಡೆದು ಮತ್ತೆ ಅದೇ ಚಾಳಿಯನ್ನ ಮುಂದುವರಿಸಿದ್ದಾಳೆ. ಇನ್ನು ದೂರು ದಾಖಲಾಗ್ತಾ ಇದ್ದಂತೆ ಕೋಲಾರದ ಬಿಜೆಪಿ ಮುಖಂಡರ ಕಾರಿನಲ್ಲಿ ಮೈಸೂರು ಕಡೆ ಹೊರಟಿದ್ದಾಳೆ ಎಂಬ ಮಾಹಿತಿಯನ್ನ ಆಧರಿಸಿ ಆಕೆಯನ್ನ ವಶಕ್ಕೆ ಪಡೆದ ಪುಲಕೇಶಿನಗರ ಪೊಲೀಸರು ವಿಚಾರಣೆ ಮಾಡಿದ್ರು. ಇನ್ನು ತಾನು ಖರೀದಿಸಿದ ಚಿನ್ನಾಭರಣವನ್ನ ಡಾಲರ್ಸ್ ಕಾಲೋನಿಯಲ್ಲಿರುವ varthur prakash ನಿವಾಸಕ್ಕೆ ಕಳುಹಿಸಿದ್ರು. ಹಾಗಾಗಿ ಮಾಜಿ ಸಚಿವರಿಗೂ ನೋಟಿಸ್ ನೀಡಿ ವಿಚಾರಣೆಗೆ ಬರುವಂತೆ ಹೇಳಿದ್ದಾರೆ. ಇದಕ್ಕೆ ಪ್ರತಿಕ್ರಿಯಿಸಿರುವ ಮಾಜಿ ಸಚಿವ varthur prakash ಹೇಳಿದ್ದು ಹೀಗೆ.
ನಮ್ಮ ಮನೆಯಲ್ಲಿ ಬಂದು ನಾನು ಈ ತರ ಸಮಾಜ ಸೇವಕಿ ಅಂತೇಳಿ ಪರಿಚಯ ಮಾಡ್ಕೊಂಡಿದ್ದವರು. ಆಮೇಲೆ ಅವ್ರು ಒಂದು 20-22 ದಿವಸ ಒಂದ್ 2-3 ಸತಿ ಬಂದ್ರು ನಮ್ಮ ಮನೆಗೆ. ಅಷ್ಟು ಬಿಟ್ರೆ ಆ ಒಡವೆ ವಿಷಯ ನನ್ಗೆ ಗೊತ್ತೇ ಇಲ್ಲ. ನನ್ಗೆ ನೆನ್ನೆನೆ ಗೊತ್ತಾಗಿತ್ತು ಅವ್ರು ಒಡವೆ ತಗೊಂಡಿರೋದು, ಅವ್ರು ನಮ್ಮ ಒಡವೆ ಅಂಗಡಿಗೆ ಮೋಸ ಮಾಡಿರೋದು ಅಂತ. ಆ ಒಡವೆ ಅಂಗಡಿಯವರು ಇವರು ಕೊಟ್ಟಿರೋ ವಿಷಯ ನನ್ ಗಮನಕ್ಕೂ ತರಿಲ್ಲ. ಬಂಗಾರದ ಬಗ್ಗೆ ನನ್ನ ಹತ್ರ ಹುಡುಗಿ ಪ್ರಸ್ತಾಪ ಮಾಡೇ ಇಲ್ಲ ಯಾವತ್ತೂ. ಬಂಗಾರ ವ್ಯಾಪಾರ, ಬಂಗಾರ ತಗೊಂಡೋದೆಲ್ಲ ಮೋಸ್ಟ್ಲಿ ಚೀಟರ್ ಇರ್ಬೇಕು. ನಮ್ಮನ್ನು ಈ ತರ ಸುಳ್ಳು ನಮ್ಗೆಲ್ಲ ನಮ್ಮ ಹತ್ರ ಮಾಹಿತಿನೇ ಇಲ್ಲ. ಬಂಗಾರದ ಗೋಲ್ಡ್ ವಿಷಯದ ಬಗ್ಗೆ ಪ್ರಸ್ತಾಪನೆ ಮಾಡಿದ್ ನಂಗೆ ನೆನ್ನೆನೆ ಗೊತ್ತಾಗಿದ್ದು. ಆಕೆ ಬಂಗಾರ ತಗೊಂಡವಳೆ, ಹಿಂಗ ಮಾಡವಳೆ ಅಂತ ಆರೋಪ ಬಂದ್ ನೆನ್ನೆನೆ.
ಒಟ್ಟಾರೆ ಗಣ್ಯರ ರಾಜಕಾರಣಿಗಳ ಜೊತೆ ಫೋಟೋ ತೆಗೆಸಿಕೊಂಡು ಅದನ್ನ ದುರ್ಬಳಕೆ ಮಾಡಿಕೊಂಡು ವಂಚನೆ ಮಾಡ್ತಿದ್ದ ಖತರ್ನಾಕ್ ವಂಚಕಿಯನ್ನ ವಿಚಾರಣೆ ಮಾಡ್ತಿದ್ದಾರೆ. ನಿಮಗೂ ಕೂಡ ಇದೇ ರೀತಿ ಫೋಟೋ ತೋರಿಸಿ ಯಾಮಾರಿಸ್ತಾರೆ, ಎಚ್ಚರ.